ನಮ್ಮ ಏರಿಯಾ ಜಾತ್ರೆಗೆ welcome welcome. gali anjenaya ದೇವಸ್ಥಾನ. ಇದೆಲ್ಲ ನೈಂಟೀಸ್ ಕಿಡ್ಸ್ ಆಟ ಸಾಮಾನು ಇವೆಲ್ಲ ಎಲ್ಲ ರೆಡಿಮೇಡ್ ಮೊಗ್ಗಿನ ಜಡೆ ತರದ್ ಬಂದಿದೆ ನೋಡಿ. ಇವತ್ತು ನಮ್ಮ ಏರಿಯಾ ಜಾತ್ರೆ, gali anjenaya ದೇವಸ್ಥಾನದ ಜಾತ್ರೆ ನಡೀತಾ ಇದೆ. rama navami ಆದ್ಮೇಲೆ ನಮ್ಮ ಏರಿಯಾದಲ್ಲಿ ಜಾತ್ರೆ ನಡೆಯುತ್ತೆ. I mean ನಮ್ಮ ಹಳೆ ಏರಿಯಾದಲ್ಲಿ. ಇವಾಗ ನಾವು ಜಾತ್ರೆಗೆ ಹೋಗ್ತಾ ಇದೀವಿ, ಬನ್ನಿ ಜಾತ್ರೆಗೆ ಹೋಗೋಣ.
ನಾವು ಯಾತ್ರೆಗೆ ಹೋಗೋಣ.
ಉಂಟು ನಮ್ಮ ಏರಿಯಾ ಜಾತ್ರೆ. ನಮ್ಮ ಐಸು ಬಂದಿದ್ದಾಳೆ, ಅವರಮ್ಮ ಬಂದಿದ್ದಾರೆ. So mummies and daughters today going jatre. ನಮ್ಮ ಏರಿಯಾ ಜಾತ್ರೆಗೆ welcome welcome. gali anjenaya ದೇವಸ್ಥಾನ. ಎವ್ರಿ ಇಯರ್ ಏನು rama navami ಗೆ ಜಾತ್ರೆ ನಡೆಯುತ್ತೆ, because ಇದು ಆಂಜನೇಯನ ದೇವಸ್ಥಾನ. ನಮ್ಮ ಐಸು ಫಸ್ಟ್ ಟೈಮ್ ಬರ್ತಾ ಇರೋದು ಜಾತ್ರೆಲಿ. ಕಳ್ದೋಯ್ತಾಳೆ, ಹಿಡ್ಕೊಳ್ರಿ ಕೈನ. ನಮ್ಮ ಐಸುದು, ನಮ್ಮ ಐಸು ಬಾವಾ ಬಾವಾ. ಐಶು ಕಳೆದೋದ್ರೆ ದೇವಸ್ಥಾನದ ಮುಂದೆ ಬಂದ್ಬಿಡು ಆಯ್ತಾ? ಆ ಮೈಕಲ್ ಅನೌನ್ಸ್ ಮಾಡ್ಸು, ನಾನು ಐಶು ಕಳ್ದೋಗ್ಬಿಟ್ಟಿದ್ದೀನಿ.
ಇಲ್ಲ ಕೊಂಡ್ಕೊಂಡಿದ್ದು ನಡಿ, ಜಾತ್ರೆಲಿ ಕೊಂಡ್ಕೊಂಡಿರೋದು ನಿಮ್ಮಿಬ್ಬರನ್ನ ಒಂದೊಂದು ರೂಪಾಯಿಗೆ.
Welcome to jatre, welcome to jatre. Wow, gali anjenaya ದೇವಸ್ಥಾನ, gali anjenaya ದೇವಸ್ಥಾನ ಇಲ್ಲಿ ನೋಡಿ. ಹಾ ಐಸು, ನಿನ್ ಜಾತಕ ಕೇಳ್ಬೇಕಾ? ಅದ್ರಲ್ಲಿ ಕೇಳು. ಏ ರೋಬೋಟ್ ಜಾತಕಮ್ಮ ಅದು, ರೋಬೋಟ್ ಜಾತಕ, ನೈಂಟೀಸ್ ಕಿಡ್ಸ್ ರೋಬೋಟ್ ಜಾತಕ ಅದು.
ನಿನ್ ಭವಿಷ್ಯ ಹೇಳುತ್ತೆ ನೋಡು. ಮದ್ವೆ, ಎಷ್ಟ್ ಮಕ್ಳು ಎಲ್ಲ ಹೇಳುತ್ತೆ.
ಏ ಆಕ್ಚುಲಿ ಏ ಆಕ್ಚುಲಿ ಸರ ಚೆನ್ನಾಗಿದೆ.
ಮದ್ವೆ, ಮಕ್ಳು ಎಷ್ಟಾಗುತ್ತೆ ಅಂದ್ರೆ ಮಗ್ಳು ಹೇಳುತ್ತೆ ಮಕ್ಳು ಬೇಡ ಅಂತ.
ಏ ಅಮ್ಮಿ ಅಮ್ಮಿ ಆಕ್ಚುಲಿ ಸರಗಳು ಚೆನ್ನಾಗಿದಾವೆ, ಸಿಂಪಲ್ ಆಗಿ ಕ್ಯೂಟ್ ಆಗಿ.
ತುಂಬಾ ಸಿಂಪಲ್ ಆಗಿದೆ. ಹಾ
ಐಸ್ ಜಾತ್ರೆ ಫಸ್ಟ್ ಬೋಣಿ. ಹಾ ನನ್ನ ಹತ್ರ ಇದೆ ಚಿಟ್ಟೆದು. ಇನ್ನೇನ್ ಬೇಕು?
ಎಲ್ಲಿದೆ?
ಇದು ಚೆನ್ನಾಗಿದೆ ಚಿಟ್ಟೆ, ಇದು ಚೆನ್ನಾಗಿದೆ.
ನಲ್ವತ್ತು ರೂಪಾಯಿ ಇದು ಎಲ್ಲ.
ಇದೆಷ್ಟು ಚಿಟ್ಟೆ?
ಅದೇ ಇಪ್ಪತ್ತು ರೂಪಾಯಿ ಅಮ್ಮ.
ಇದು ಕೊಡಿ ಒಂದು.
ಅಮ್ಮಿ ಆ ಮೆಟಲ್ ಚೆನ್ನಾಗಿದೆ ಇಲ್ಲಿ.
ಹಾ
ಅಮ್ಮಿ ಅಲ್ಲಿದೆ ನೋಡೆ. ಅಮ್ಮಿ ಅದ್ ತಗೋ.
ಇದಾ?
ಹಾ ಚೆನ್ನಾಗಿದೆ, ಹಾಕೊಂಡ್ರೆ ಗ್ರ್ಯಾಂಡ್ ಆಗಿ ಕಾಣುತ್ತಪ್ಪ ವೈಟ್ ಡ್ರೆಸ್ಗೆ.
ಇದು ನಲ್ವತ್ತಿರ್ಬೇಕು.
ತಗೋ ಒಂದ್ ಐದು.
ಇದು ಕೊಡಿ ಕಿತ್ತಿ. ಇದೆಷ್ಟು? ಇವತ್ತು ಇಪ್ಪತ್ತಾ?
ಎಲ್ಲ ಅದೇ ರೇಟ್, ಎಲ್ಲ ಸೇಮ್ ರೇಟ್.
ಇದು ಇಪ್ಪತ್ತಾ?
ನಲ್ವತ್ತು ರೂಪಾಯಿ ಅಮ್ಮ.
ಇದು ನಲ್ವತ್ತು, ಇದು ನಲ್ವತ್ತು.
ಈ ಸೈಡ್ ಎಲ್ಲ ಇಪ್ಪತ್ತು.
ಅಯ್ಯೋ ಸಾರಿ,
ಈ ಸೈಡ್ ಅಂತೆ ಬರೀ ಇಪ್ಪತ್ತು.
ಇಷ್ಟೋಲೆ. ಹಾ ಫಸ್ಟ್ ಬಣಿ ಕಮನ್. ಎಲ್ಲ ರೆಡಿಮೇಡ್ ಮೊಗ್ಗಿನ ಜಡೆ ತರದ್ ಬಂದಿದೆ ನೋಡಿ. ಏನಿಲ್ಲ, ಜಸ್ಟ್ ರಬ್ಬರ್ ಬ್ಯಾಂಡ್ ತರ ಬನ್ನು ಅಷ್ಟೇ. ಚೆನ್ನಾಗಿದೆ, ಎಲ್ಲ ರೆಡಿ, ಎಲ್ಲ ಇನ್ಸ್ಟೆಂಟ್. ಸರಗಳು ನೋಡಿ, ಗಾಗಲ್ಸ್, ಪಿ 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 ನಮ್ಮ ಮಕ್ಳಿಗೆ.
ಐವತ್ತು ರೂಪಾಯಿ ಮಾಡ್ಕೊಂಡು ಕೊಡಿ.
ಪಿಪಿ ಮಕ್ಳಿಗೆ ಆಡ್ಸಕ್ಕೆ ಪಿಪಿ ಅದು ಕರೆಕ್ಟಾಗಿ ವರ್ಕ್ ಆಯ್ತದ ನೋಡ್ಕೊಬಿಡು ಅನ್ಸುತ್ತೆ. ಇಮ್ಮಿ ಅನ್ನದಾನ, ಫ್ರೀ ಅನ್ನದಾನ ನಡೀತೈತೆ. ಏನೇನ್ ಕೊಡ್ತಾರೆ? ರಶ್ಶು ರಶ್ಶು, ಫುಲ್ ರಶ್ಶು ಅನ್ನದಾನಕ್ಕೆ. ಇವರೆಲ್ಲ ಏನೋ ಪ್ಯಾಂಟ್ ತಕಂತವ್ರೆ ನೋಡಿ. ನನ್ಗೊಂದ್ ಕಾಲು ಹೋಗಲ್ಲ ಅದ್ರೊಳಗೆ. ಏನ್ ಕೊಡ್ತಾವ್ರೆ? ಪಲಾವು, ಮಸಾಲೆ ದೋಸೆ. ಓಹೋ ನೋಡಿ, ವಡೆ, ಮಸಾಲೆ ದೋಸೆ ಎಲ್ಲ ಕೊಡ್ತಾವ್ರೆ. ಒಲೆ ಇಲ್ಲೂ ಚೆನ್ನಾಗಿದೆ ಅಲ್ಲ? ಚೆನ್ನಾಗಿಲ್ಲ? ಓಕೆ. ಆಟ ಸಾಮಾನು,
ಸಾಮಾನು
ಬ್ಯಾಗು. ಅಮ್ಮ ಪಿಪಿ ಇಸ್ಕೊಳ್ಳಿ, ಪಿಪಿ ಪಿಪಿ ಬೇಕು.
ಹ್ಮ್
ಗೈಸ್ ಒಂದ್ ಸರ ತಗೊಂಡೆ, ಚೆನ್ನಾಗಿತ್ತು. ಮೂರ್ ನೂರು ರೂಪಾಯಿ, ಚೆನ್ನಾಗಿದೆ. ಮಿನಿಯನ್ಸ್ ಚೆನ್ನಾಗಿದೆ, ಚೆನ್ನಾಗಿದೆ ಮಿನಿಯನ್.
ಓ ಇನ್ನು ಎಷ್ಟೊಂದು
ಹ್ಮ್ ಚೆನ್ನಾಗಿದೆ. ಸೊ ಗೊಂಬೆ ತಗೊಂಡೋಳೆ, ಗೊಂಬೆ ನೂರಿಪ್ಪತ್ತು ರೂಪಾಯಿ ಗೊಂಬೆ. ಇಲ್ಲ ನೋಡಿ, ನನ್ನ ಫ್ರೆಂಡಿಗೆ ಕೊಡಕ್ಕೆ. ನೋಡು ನೀವು ಏನು ಹಬ್ಬ ಎಲ್ಲ ಇನ್ಸ್ಟೆಂಟ್ ಹಬ್ಬ, ಇನ್ಸ್ಟೆಂಟ್. ಹ್ಮ್ ಇನ್ನೇನ್ ತಿರ್ಗಣ ನಡೀರಿ ಐಶು, ತಿರ್ಗಣ ನಡೀರಿ.
ಏನು ಅದೇ ಬಾಕ್ಲು ತುಂಬಾ.
ಅಲ್ಲಿ ಏನೇನಿಲ್ಲ ಅಷ್ಟೇ.
ಅದೇ ಈ ಕಡೆ ಬಂದ್ವಿ, ನಿನ್ ಹೋಗ್ಬೇಕು.
ನಾವ್ ಹಿಂಗ್ ಹಿಂಗ್ ಬಂದಾಯ್ತು, ವಾಪಸ್ ತಿರುಗ್ತೀವಿ ಈಗ. ಐಶು ತಿರುಗು, ಇನ್ನೇನಿಲ್ಲ ಆ ಕಡೆ. ನೋಡಿ ಅಜ್ಜಿ ಕದ್ಲ, ಅಜ್ಜಿ ಕದ್ಲ. ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ,
It's okay.
ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಫುಲ್ ಶಕ್, ಫುಲ್ ಶೋಕಿ ಐಸು, ಫುಲ್ ಸೋಕಿ. ಅಮ್ಮಿ ಪಾತ್ರೆ ತೊಳಿ ಬ್ರಷ್ ಬೇಕು ಅಂದಲ್ಲ, ಇಲ್ಲಿ ಸಿಗ್ತದ ನೋಡು.
ಪಾತ್ರೆಗಳೇ ಹೊಟ್ಟೈತಲ್ಲ. ಅದೆಲ್ಲಾನು ಸ್ಟಾಕ್ ಇಟ್ಕೊಂಡಿರ್ತೀನಲ್ಲ.
ಪಾತ್ರೆ ತೊಳಿ ಏ ಅಮ್ಮಿ ಇರುತ್ತೆ ನೋಡು, ಇಲ್ಲಿರುತ್ತೆ.
ನಮ್ಮಲ್ಲಿ ಇತ್ತು ಮೊನ್ನೆ ಹೋಗ್ತೀನಿ ಪೇಂಟ್
ಮಣ್ಣಿನ ಉಂಡಿ ನೋಡಿ, ಎಷ್ಟೋ ವರ್ಷ ಆಗೋಗಿತ್ತು ನೋಡಿ ಮಣ್ಣಿನ ಉಂಡಿ. ಎಲ್ಲ ಪ್ಲಾಸ್ಟಿಕ್ ಉಂಡಿ ಇವಾಗ. ಎಷ್ಟ್ ಚೆನ್ನಾಗಿದೆ ಉಂಡಿ. ಇದ್ರಲ್ಲಿ ಕಾಸು ದೇಬೇಕಾಗಲ್ಲ, ಒಡ್ದಾಕೆ ಕಾಸು ದೇಬೇಕಿದ್ರಲ್ಲಿ. ನೋಡಿ ಏನೋ ಬ್ಲಾಕ್ ಬ್ಯಾಗ್ ಎಲ್ಲ ತಗೋತಾ ಇದ್ದಾಳೆ. ಇಲ್ಲಿ ಏನೇನೋ ಇದೆ.
ಇಟ್ಕೊಳಕ್ಕಾಗಲ್ಲ. ಕೆಲ್ಸ ನೋಡು, ಆರ್ಟ್ ಕೆಲ್ಸ ಎಷ್ಟ್ ಚೆನ್ನಾಗಿದೆ ಇಡಕ್ಕೆ.
ಪಾಟ್ ಪಾಟು ಚೆನ್ನಾಗೈತೆ ಪಾಟ್ ಮನೇಲಿ ಇಟ್ಕೊಳಕ್ಕೆ. ಇನ್ನೂ ಇದೆ ಗಾಯ್ಸ್ ಫುಲ್ಲು ಹಂಗ್ ತಿರ್ಕೊಂಡು ಹಿಂಗೆ. ಆಕ್ಚುಲಿ ಇವತ್ತೇ ಲಾಸ್ಟ್, ನೀವು ವಿಡಿಯೋ ನೋಡೋಷ್ಟೊತ್ತಿಗೆ jatre ಮುಗ್ದೋಗಿರುತ್ತೆ. ನಿನ್ನೆ ಇವತ್ತು, ಇವತ್ತು ದೊಡ್ಡ jatre.
ಎಷ್ಟು ದಿನ? ನಿನ್ನೆ ಇವತ್ತು ನಾಳೆನಾ?
ನಿನ್ನೆ ಇವತ್ತು, ನಾಳೆ ಇಲ್ಲ, ನಾಳೆ ಬೆಳಗ್ಗೆ ನಾಲ್ಕು ಗಂಟೆ ತೇರು ಫಿನಿಶ್.
rama navami ಗೆ rama navami ಗೆ ಸ್ಟಾರ್ಟ್ ಆಗತ್ತಾ ಇದು?
ಹಾ ಇದು ಇವತ್ತು ದೊಡ್ಡ jatre, ನಿನ್ನೆನೂ ಇತ್ತು.
ಹ್ಮ್, ಎರಡ್ ದಿನ ಹಂಗಾದ್ರೆ ಅಷ್ಟೇ.
ಮೂರ್ ದಿನ, ಮೂರ್ ದಿನ jatre ಅಲ್ಲ, ಇವತ್ ಫುಲ್ ನೈಟು ನಾಲ್ಕು ಗಂಟೆ ತನಕ ಇರುತ್ತೆ jatre.
ಈ ತರ ಪಾತ್ರೆಯಲ್ಲಿ ನಾವು ಆಟ ಆಡ್ಕೊಂಡು ದೊಡ್ಡವರಾಗಿರೋದು. ಇಲ್ಲಿ ನೋಡಿ, ಈ ತರ ಅದ್ರಲ್ಲಿ ಆಟ ಸಾಮಾನು ಇದೆಲ್ಲ ನೈಂಟೀಸ್ ಕಿಡ್ಸ್ ಆಟ ಸಾಮಾನು ಇವೆಲ್ಲ. ನೈಂಟೀಸ್ ಕಿಡ್ಸ್ ಆಟ ಸಾಮಾನು, ಕ್ಯಾರಿಯರ್ ಎಲ್ಲ ಬರುತ್ತೆ ಇನ್ನ ಇದ್ರಲ್ಲಿ ಇರುತ್ತೆ ಅಷ್ಟೇ. ಓ, ನಾಯಿ ಬಂದಿದೆ ಜಾತ್ರೆಗೆ. ಚೆನ್ನಾಗಿದೆ ಮಮ್ಮಿ, ಅದು ಕೈಯಲ್ಲಿ ಇಟ್ಕೊಂಡಿದ್ದು ಅಲ್ವಾ?
ಕೇಳವಳನ್ನ ಅದು ಎಲ್ಲಿತ್ತಂತ ಏನದು?
ಮಕ್ಳಿಗೆ ಬೆಡ್ಡು. ಮಕ್ಳು ಮಲ್ ಮಕ್ಳು ಮಕ್ಳು ಮಲ್ಗಕ್ಕಾಗಲ್ಲಮ್ಮ, ಅದು ಚಿಕ್ಕದು. ಜಿಲೇಬಿ ಜಿಲೇಬಿ ಕರೀತಾರೆ, ಜಿಲೇಬಿ ನೋಡಿ ಚೆನ್ನಾಗಿ ಬಳೆ ಹಾಕ್ಸ್ಕೊಂತ ಇದಾರೆ. ನಾವು ಇದೀವಿ, ನಾವು ಫುಲ್ ಟ್ಯಾಟು, ಅವರೆಲ್ಲ ಫುಲ್ ಬಳೆ. ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ. ಪಿಂಕ್ ಅಂಡ್ ವೈಟ್ ಬರ್ತಿತ್ತು, ಇವಾಗ ವೈಟ್ ಅಂಡ್ ಎಲ್ಲ ಬಂದೈತೆ. ಇದ್ರಲ್ಲಿ ಡಿಸೈನ್ ಡಿಸೈನ್ ಮಾಡ್ತಾರೆ. ಅಲ್ಲಿ ನೋಡಿ, ನವಿಲು, ನವಿಲ್ ಡಿಸೈನ್. ಒಂದ್ ವಾಚು, ಆ ಏನೋ ನವಿಲು, ಡಕ್ಕು ಏನೇನೋ ಮಾಡ್ತಿದ್ರು ಆ ಕಾಲದಲ್ಲಿ ನಮ್ದೆಲ್ಲ. ಚೈಲ್ಡ್ಹುಡ್ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ. ಹೇಳ ರೋಡಲ್ಲಿ. ಹ್ಮ್ ಜಾಲಿ ಬಾ. ರೋಬೋಟಿಕ್ ಜಾತಕ ಫಸ್ಟ್ ಬಂದಿದ್ದು ಅಸ್ಟ್ರಾಲಜಿ ಇದೆ. ರೋಬೋಟಿಕ್ ಜಾತಕ, ಡಿಜಿಟಲ್ ಜಾತಕ. ಹಾ ಅದೆಲ್ಲ ಹಾ ಅದೇ ಬಂದಿದ್ದು ಫಸ್ಟ್.
ಯಾವ ಕವಡೆ ಬೇಡ, ನರ ಬೇಡ, ಕೈ ಬೇಡ,
ನೋಡಿ, ಇದು ರೀಸೆಂಟ್ ಆಗಿ ಮಾಡಿದ್ದು ರಾಮನ್ ಸ್ಟ್ಯಾಚು ಎಲ್ಲ. ಆಂಜನೇಯನ್ ಮಾಡಿದ್ರು, ರಾಮನ್ ರೀಸೆಂಟ್ ಆಗಿ ಮಾಡಿದ್ರು, ಸಖತ್ತಾಗಿ ಮಾಡಿದಾರೆ. ವಾ, ತೇರು ಅಮ್ಮಿ, ತೇರೊಳಗೆ ದೇವ್ರೇ ಇಲ್ಲ ಅಮ್ಮಿ. ತೇರು ತೇರು ಉತ್ಸವ ಮೂರ್ತಿನೇ ಇಲ್ಲ ಒಳಗೆ.
ದೇವ್ರೇ ಇಲ್ಲ ಅಲ್ಲಿ. ಎತ್ಕೊಂಡು ಹೊರ್ಟೋಗಿದಾರೆ ಒಳಗಡೆ ದೇವಸ್ಥಾನದೊಳಗೆ.
ಆ ಛೇ, ಜಾತ್ರೆಗೆ ಬಂದ್ಬಿಟ್ಟು ಕಳ್ಳೆಪುರಿ ತಗೊಂಡ್ ಹೋಗ್ಬೇಕು. ಹತ್ತು ರೂಪಾಯಿ ಒಂದ್ ಸೇರು ಕಳ್ಳೆಪುರಿ. ನಮ್ಮಮ್ಮ ಊಷ್ಟು ಹುಷಾರಿಲ್ಲ, ಏನ್ ಮಾಡ್ತೀಯಾ?
ಹುಷಾರಿಲ್ಲ.
ಯಾರ್ ತಿನ್ನು ಅಂದ್ರು ಬ್ರೆಡ್ನ? ನಾನ್ ತಿನ್ನು ಅನ್ನ. ನೋಡಿ,
ದರ್ಶನ ಮಾಡ್ಕೊಂಡ್ ಪ್ರಸಾದ ತಗೊಂಡ್ ಹೋಗ್ತಾರಲ್ಲ, ಹಂಗೆ ಜಾತ್ರೆ ಮುಗಿಸ್ಕೊಂಡ್ ಕಳ್ಳೆಪುರಿ ತಗೊಂಡ್ರೆ ಆಯ್ತು ಅಂತ ಮನೆಗೆ ಹೋಗ್ತಾ ಇದೀವಿ.
jatre ಆಯ್ತು ಅಂತ. ನಮ್ದು ಕಳ್ಳೆಪುರಿ ಆಯ್ತು.
ಇದೇನ್ ಬೇಡವಾ?
ಐಸು, ಹೆಂಗಿತ್ತು jatre?
Super, thank you so much for the experience. ಸಖತ್ತಾಗಿತ್ತು.
ಇನ್ನೂ ಲೇಟ್ ನೈಟ್ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂಟೆ ಹೆಂಗಿತ್ತು jatre?
ಓ ಚೆನ್ನಾಗಿತ್ತು, ಸೂಪರ್.
ನಮ್ಮಮ್ಮ ಸುಸ್ತು ಉಷ್ಟು ಒಂದ್ ನೈಂಟಿ ಆಗ ಬಂದವ್ರೆ ಜಾತ್ರೆಯಲ್ಲಿ.
ಏ ಹಂಗನ್ಬಿಟ್ಟಿಯ ಸುಮ್ಮನೆ ಇರೋ. ತೀರ್ಥ ಕುಡಿತಾರ, ಆ ತೀರ್ಥ ಅಲ್ಲ, ಗಂಡ್ ಮಕ್ಳಿಗೆ ಆ ತೀರ್ಥ, ಈ ತೀರ್ಥ ಹೆಣ್ಮಕ್ಳಿಗೆ ಈ ತೀರ್ಥ.
ಬಾ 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 ಬಾ.
ನೀರು ತೀರ್ಥ ಅಂದ್ರೆ ನೀರು.
ಸೊ ನೋಡಿ, ಏನೇನೋ ಎಲ್ಲ ಜಾತ್ರೆ ಆಟ ಸಾಮಾನೆಲ್ಲ ಎತ್ಕೊಂಡಿದೀವಿ, ಮನೆ ಕಡೆಗೆ ಹೋಯ್ತಾ ಇದೀವಿ. ಈ ಜಾತ್ರೆ ಆ ಶ್ರೀರಾಮನವಮಿ ಆಗಿ ಅವತ್ತು ಇರುತ್ತೆ, ನೆಕ್ಸ್ಟ್ ಡೇ ಇರುತ್ತೆ.
ಇಲ್ಲ ಅಂದ್ರೆ ತಿಂದು
ಮೈಸೂರು ರೋಡು, ಬೆಂಗಳೂರು, ಮೈಸೂರು ರೋಡ್ ಅಂದ್ರೆ ಮೈಸೂರು ಅನ್ಕೋಬೇಡ್ರಿ, ಮೈಸೂರು ರೋಡು, ಬಾಪೂಜಿ ನಗರ. ಜಾತ್ರೆ ಎಂಡ್ ಆಗಿದೆ, ನೀವು ರೀ ವಿಡಿಯೋ ನೋಡೋಷ್ಟು ಜಾತ್ರೆ ಮುಗ್ದಿರುತ್ತೆ, because ಇದು ಒಂದೇ ಎರಡೇ ದಿನ ನಡೆಯೋದು. ಸೊ ಇದು ಬಿಗ್ಗೆಸ್ಟ್ ಜಾತ್ರೆ ಆಕ್ಚುಲಿ ನಮ್ಮ ಬೆಂಗಳೂರಿಗೆ ಇದು ಬಿಗ್ಗೆಸ್ಟ್ ಜಾತ್ರೆ.
ಏ ನಾಳೆ ಏಳು ಗಂಟೆ ತನಕ ಇದೆ.
ಬೆಳಗಿನ ಜಾವ ತನಕ ಇರುತ್ತೆ. ನಾವು ವಿಡಿಯೋ ಹಾಕೋಷ್ಟೊತ್ತಿಗೆ ಮಲಿಕೊಂಡಿರ್ತಾರೆ ಜನ. ಸೊ ಮುಂದಿನ ವರ್ಷ ನೆನಪಿದ್ರೆ Rama navami ಆದಮೇಲೆ gali anjenaya ದೇವಸ್ಥಾನ ಜಾತ್ರೆಗೆ ಬನ್ನಿ, ಮಜಾ ಇರುತ್ತೆ. ಎಂಜಾಯ್ ಮಾಡಿ, ಕಾಸು ಚೆನ್ನಾಗಿ ಕತ್ಕೊಬನ್ನಿ, ಚೆನ್ನಾಗಿ ಶಾಪಿಂಗ್ ಮಾಡಿ ಕಳೆಪುರಿ ಎತ್ಕೊಂಡು ಹೋಗಿ
ಈಗ್ಲಿಂದಾನೇ ಈ ತರ ದೊಡ್ಡ ದೊಡ್ಡ ಉಂಡಿಲಿ ಕಾಸು ಹಾಕೊಂಬಿಡಿ, ಫುಲ್ ತುಂಬೋಗುತ್ತೆ. ಮುಂದಿನ ವರ್ಷ ಬನ್ನಿ.
ಅಷ್ಟೇ ಫ್ರೆಂಡ್ಸ್. Okay friends, bye.